Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಷ್ಟು ಅದ್ಭುತವಾಗಿ ಮಾತಾಡ್ತೀರಾ ನೀವು. ಅಂದರೆ ಪುಸ್ತಕಗಳನ್ನು ಅದು ಎಷ್ಟು ಓದಿರ್ತೀರಾ, ಎಷ್ಟು ವಿಚಾರಗಳನ್ನು ತಿಳ್ಕೊಂಡಿರ್ತೀರಾ, ಎಷ್ಟು ಅನುಭವಿಸಿರ್ತೀರಾ ಅನ್ನೋದು ನಿಮ್ಮ ಮಾತುಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ ಸರ್. ಸರ್, ಇದೆಲ್ಲ ಆದಾಗ ಕಷ್ಟಕ್ಕೆ ನಿಲ್ಲುವವರು, ಅವಾಗಲೇ ಹೇಳ್ತಿದ್ರು ಆಪದ್ ಬಾಂಧವವಾಗಿ ಯಾರು ಬಂದರು ನಮಗೆ ಅಂತ ಹೇಳಿ, ಆ ಸಂದರ್ಭದಲ್ಲಿ ನಿಂತವರು ಯಾರು ಸರ್ ನಿಮ್ಮ ಜೊತೆ? ಗೊತ್ತಾ, ಕಷ್ಟ ಬಂದಾಗ ಯಾರಿರ್ತಾರೆ, ಸುಖ ಬಂದಾಗ ಯಾರಿರ್ತಾರೆ, ಏನೂ ಇಲ್ಲದಾಗ ಯಾರಿರ್ತಾರೆ, ಆರೋಗ್ಯ ಕೈ ಕೊಟ್ಟು ಮೂಲೆಯಲ್ಲಿ ಮಲ್ಕೊಂಡಾಗ ಯಾರಿರ್ತಾರೆ, ಇದೆಲ್ಲ ಪ್ರಶ್ನೆ ಬರುತ್ತೆ ಆ ಸಂದರ್ಭದಲ್ಲಿ.
ಇಲ್ಲ, ಇದು ಅಗೇನ್ ಮ್ಯಾಥಮೆಟಿಕ್ಸ್ ಕೇಳ್ತಾ ಇದ್ದೀರಾ. ಮೊದಲು ನಮ್ಮ ತಾಯಿ ಆಶೀರ್ವಾದ ನನಗೆ ನನ್ನ ಜೀವನದ ಅತಿ ದೊಡ್ಡ ಶಕ್ತಿ ಅಂದರೆ ನಮ್ಮ ಅಮ್ಮನ ಆಶೀರ್ವಾದ. ಅವರು ಅಂದರೆ ಅವ್ನು ಮನೆಗೆ ಬರ್ತಾನೆ ಬಿಡ್ರಿ ಅಂತ ಆರಾಮಾಗಿ ಕೂತಿದ್ರು ಅವರು. ಅವ್ನು ಬರ್ತಾನೆ, ಏನು ತೊಂದರೆ ಇಲ್ಲ, ಅವ್ನು ಹೇಳ್ದಲ್ಲೇ ಹೋಗಿದ್ದಾನೆ ಅಂದರೆ ಬರ್ತಾನೆ ಅವನು ಯಾವತ್ತು ಅಂತ ಒಂದು. ಎರಡನೇದು ದೊಡ್ಡ ಆತ್ಮವಿಶ್ವಾಸ ಬೇಕಿದ್ದಕ್ಕೆ. ಮೂರನೇದು ನೋಡಿ, ಈ ಮನೇಲಿ ಎಲ್ಲೂ ಅಣ್ಣನ ಫೋಟೋ ಇಲ್ಲ. ಇದು ನನ್ನ ಜಾಗ, ನನ್ನ ಇಷ್ಟು ಪುಸ್ತಕಗಳಿದೆ, ಇಲ್ಲಿ ಲಂಕೇಶ್ ಇದ್ದಾರೆ, ಥಾಮಸ್ ಸ್ಪೀಡ್ ಇದ್ದಾನೆ, ಇನ್ನೊಂದು ನನ್ನ ಪೋಸ್ಟರ್ಗಳಿದೆ, ನಾನು ಏನೇನೇನೇನೋ ಇದೆ, ದೇವ್ರ ಫೋಟೋಗಳಿದೆ, ಸಾಯಿಬಾಬಾ ಇದು ಪೂಜಾ ಗಾಂಧಿ ಕೊಟ್ಟಿದ್ದಿದ್ದು, ಅದನ್ನು ಯಾರೋ ಬರೆದು ಕೊಟ್ಟಿದ್ದಿಲ್ಲ. ತುಂಬ ದೊಡ್ಡ ಶಕ್ತಿ. ನನಗೊಂದು ವಾಯ್ಸ್ ನೋಟ್ ಬಂತು. ನಾನು ICU to ಆ್ಯಂಜಿಯೋಪ್ಲಾಸ್ಟಿಗೆ ತೊಗೊಂಡೋಗೋಷ್ಟೊತ್ತಿಗೆ ರಾಜೀವನ್ ಕಳಿಸಿದ್ರು ಅಣ್ಣ ದಾದಾ. ಅಂದಾಗ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಗೊತ್ತಾಯಿತು. ಈ ಜಗತ್ತಿಗೆ ನೀನು ಬೇಕು ಮಗನೇ, ಅಂದರೆ ನಿನ್ನಿಂದ ತುಂಬ ಕೆಲಸ ಇದೆ ಈ ಜಗತ್ತಿಗೆ ಅಂತ. ಈ ಜಗತ್ತಿಗೆ ನೀನು ತುಂಬ ಬೇಕು ಮಗನೇ, ಜಗತ್ತಿಗೆ ಬೇಡದೆ ಹೋದರೂ ನನಗಂತೂ ಬೇಕು ನೀನು. ನಾನು ಮಂಗಳೂರಲ್ಲಿದ್ದೀನಿ, ಬರೋ ಅಷ್ಟರೊಳಗಡೆ ನೀನು ಸರಿಯಾಗಿ ಕೂತಿರ್ಬೇಕು. ಇದನ್ನು ನಿನಗೆ ಹಿಂಗೆ ಮಾಡು ಅಂತ ಹೇಳ್ತಾ ಇಲ್ಲ, ನಿನಗೆ ಆರ್ಡ್ರ್ ಕೊಡ್ತಾ ಇದ್ದೀನಿ ಅಂತ ಒಂದು ವಾಯ್ಸ್ ನೋಟ್ ಕಳಿಸಿದ್ರು. That voice note ನನಗೆ ಶಕ್ತಿ ಕೊಡ್ತು. ಅದಾದ ನಂತರ ರಾಜಗೌಡ ನಾಯಕ್ ಇರ್ಬೋದು, CM ಆಫೀಸಿಂದ ಇರ್ಬೋದು, ಡಾಕ್ಟರ್ ಸ್ನೇಹಿತರು ಇರ್ಬೋದು, ಚಂದ್ರಶೇಖರ್ ಅಂದರೆ ಒಂದು ನಮ್ಮ ನಿರಂಜನ್ ಶೆಟ್ಟಿ, 1,000 ಜನ ಇದ್ದಾರೆ ಈಗ ನಾನು ನೋಡ್ಕೊಳ್ಳೋಕ್ಕೆ. ನನ್ನ ಜೊತೆ 24 ಗಂಟೆ ಇರ್ತಾನೆ ನಮ್ಮ ಮಂಜು, ಮೈಸೂರು ಹುಡುಗ, ಅವನು ಹೆಂಡ್ತಿ ಮಕ್ಕಳು ತಾಯಿ ಎಲ್ಲ ಬಿಟ್ಟು ಬಂದು ನನ್ನ ಜೊತೆ ಇದ್ದಾನೆ. ನಮ್ಮ ಗೊರವಿ ಇರ್ಬೋದು, ಕಾಂತರಾಜ್ ಅಂತ ಒಬ್ಬ ಹುಡುಗ, ಸಿಂಧು ಅಂತ ಒಂದು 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 ಪಡೆನೇ ಇದೆ. ಆದರೆ ಆ ಕ್ಷಣ ವಿಶ್ವಾಸಕ್ಕೆ ಬಂದಿದ್ದು ಒಂದು ಫ್ರೂಟ್ಫುಲ್ ಆದಂಥ ಜೀವನ, ಒಂದು ಹೃದಯಪೂರ್ವಕವಾದಂಥ ಜೀವನ ಮಾಡಿದ್ದು. ಮತ್ತು ನಮ್ಮ ಸಂಪಾದನೆ ಏನು ಅಂತ ನನಗೆ ಗೊತ್ತಾಗುತ್ತೆ. ನನಗೆ ಆಗಲೇ ಗೊತ್ತಾಗಿದ್ದು ನಾನು ಎಷ್ಟೊಂದು ಜನ ಸಂಪಾದನೆ ಮಾಡಿದ್ದೀನ ಅಂತ. ಹಾಸ್ಪಿಟ್ಲಲ್ಲಿ ಪೊಲೀಸ್ನವ್ರು ನಿಲ್ಲಿಸ್ಕೊಂಡ್ಬಿಟ್ಟಿದ್ರು. ಆ ಅಣ್ಣ ಅಂತೂ ಹೆಂಗೆ ಅಂದರೆ, ನೀವು ಯಾರು ಹಾಸ್ಪಿಟ್ಲಿಗೆ ಹೋಗ್ಬಿಡಿ ಅವ್ನಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ದಿನಕ್ಕೆ 10 ವೀಡಿಯೋ ಕಾಲ್ ಮಾಡೋರು. ಅವರು ಅವರ ಆ ವಾಯ್ಸ್ ನೋಟಲ್ಲಿ ಒಂದು ಧ್ವನಿ ಇತ್ತಲ್ಲ, ಆ ಧ್ವನಿ ಅದು ನನಗೆ ಅರ್ಥ ಆಯ್ತು ಅವ್ರು ಏನು ಹೇಳ್ತಾ ಇದ್ದಾರೆ, ಅದು ಅದ್ರ ಮೇಲೆ ಏನೋ ಬೇರೆ ಹೇಳ್ತಾ ಇದ್ದಾರೆ ಅಂತ.
ನಮಗೆ ಭಾವುಕ ಆಗ್ತಿದ್ದೀರಾ.
ಯಾಕೆಂದರೆ ನಂದು ಫೋಟೋ ಯಾರೋ ತೆಗೆದುಬಿಟ್ಟಿದ್ದಾರೆ. ಇದೊಂದು ಕಲ್ಚರ್ ಇದೆ, ICUಲಿ ಬಂದು ಫೋಟೋ ತೆಗಿತಾರೆ. ಈಗ ನಾನು ಮೊನ್ನೆ ಉಮೇಶ್ ಅವ್ರದ್ದು ಅಂಥ ಹಿರಿಯ ಕಲಾವಿದ ನೋಡಿದಾಗ ಒಂದು ICUನಲ್ಲಿ ಮಲಗಿ ಹರೀಶ್ ರಾಯ್ ಇರ್ಬೋದು, ಯಾರೋ ಇರ್ಬೋದು, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರೋ ಒಂದು ಪಕ್ಕ ನಿಂತ್ಕೊಂಡು ಫೋಟೋ ತೆಗೆಸ್ಕೋತಾರೆ, ಅದೊಂದು ಸೆಲ್ಫಿ ತಕ್ಕೋತಾರೆ, ಅವ್ರ ಕೆಲವೊಂದು ವೀಡಿಯೋ ಮಾಡಿಸ್ಕೋತಾರೆ. ನಂದು ನಿಮ್ಮದು ಒಡನಾಟ ಹೆಂಗಿತ್ತು ಅಂದರೆ ಅವ್ರ ಬಗ್ಗೆ ಅವರಲ್ಲಿ ಹೇಳ್ಕೋತಾರೆ. ಈಗ ಯಾರೋ ದೊಡ್ಡ ಗಣ್ಯ ವ್ಯಕ್ತಿ ಅವ್ರ ಅಸ್ತಂಗತರಾದರೆ, ತೀರು ಹೋದರೆ, ಅವರ ಪಾರ್ಥಿವ ಶರೀರಕ್ಕೆ ನಮಸ್ಕಾರ ಹಾಕಕ್ಕೆ ಹೋದವರು ಕ್ಯಾಮ್ರಾಗಳಿಲ್ಲದೆ ಹೋದರೆ ಬರೋದೇ ಇಲ್ಲ ಅಲ್ಲಿಂದ. ಅಂಥ ಒಂದು ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದು ಬೈಟ್ ಕೊಡಲೇಬೇಕು ಅವರು. ನನಗೆ ನಿನ್ನೆ ತಾನೇ ಅವರು ಫೋನ್ ಮಾಡಿದರು, ನೀನು ಎಷ್ಟು ಬುದ್ಧಿವಂತ ಅಂತ ಹೇಳ್ತಾ ಇದ್ರು. ಅವ್ರು ತನ್ನ ಬಗ್ಗೆ ತಾನೇ ಹೇಳ್ಕೊತಾ ಇರ್ತಾರೆ. ಈ ಥರದ್ದೊಂದು ಕೆಟ್ಟ ಒಂದು ಕಾಲಘಟ್ಟದಲ್ಲಿ ಬದುಕುವಾಗ ಯಾರೋ ನಂದೊಂದು ICUಯಿಂದ ಫೋಟೋ ತೆಗೆದು ಕಳಿಸ್ಬಿಟ್ಟಿದ್ದಾರೆ. ಅವ್ರಿಗೆ ಅಣ್ಣಂಗೆ ಕಿಚ್ಚ ಅಂದರೆ ಅದು ಮೈಯೆಲ್ಲ ಹೃದಯ ಇರೋ ಮನುಷ್ಯ. ಒಂದು ಕಡೆ ಕೋಪ ಬರ್ತಾಯಿದೆ ಅವ್ರಿಗೆ, ಈ ಅವನ ಫೋಟೋ ಹಿಂಗೆ ತೆಗ್ದಿದ್ದಾರಲ್ಲ, ಅವನ ಮುಂದೆ ಅವನಿಗೆ ತೊಂದರೆ ಆಗುತ್ತಲ್ಲ ಅಂತ. ಎರಡನೇದು ಅವ್ನು ನಾನು ಹಿಂಗೆ ನೋಡಬೇಕಲ್ಲ ಅಂತ ವಿಡಿಯೋ ಕಾಲ್ ಮಾಡ್ಬಿಟ್ಟು, ನಾನು ನಿನ್ನ ಹಿಂಗೆ ನೋಡೋಕ್ಕೆ ಇಷ್ಟಪಡಲ್ಲ, ನೀನು ಹಾಸ್ಪಿಟಲ್ ಡ್ರೆಸ್ಸಿಂದ ನೀನು ಮಾಮೂಲಿ ಇದಕ್ಕೆ ಹಾಕಿದ್ಮೇಲೆ ಹೇಳು ನನಗೆ ಅದೆಲ್ಲ ಗೊತ್ತಿಲ್ಲ, ನೀನು ಬೇಗ ಎದ್ದು ಬರಬೇಕು, ಮಾಡೋದಕ್ಕೆ ತುಂಬ ಕೆಲಸ ಇದೆ, ನನಗೆ ಗೊತ್ತು ಇದು ದೊಡ್ಡ ವಿಷಯ, ಆದರೆ ನನಗೆ ಇದನ್ನು ಹೆಂಗೆ ಹ್ಯಾಂಡ್ಲ್ ಮಾಡ್ತೀಯಾ ನೀನು ಮಾಡ್ತೀಯಾ ಅಂತ ನಂಗೆ ಗೊತ್ತಿದೆ. ಇದಕ್ಕೆ ಎಷ್ಟು ಖರ್ಚಾಗಲಿ ಏನಾಗಲಿ, ಫಸ್ಟು ಚಂಪಕಧಾಮ ಶ್ರೀರಾಮ್ ಸರ್ ಎಲ್ಲರನ್ನೂ ಕಳಿಸಿದ್ರಲ್ಲ ಅವರು, ಏನು ಖರ್ಚಾಗುತ್ತಂತೆ ಏನಾಗುತ್ತಂತೆ ಒಂದು ಮೆಸೇಜ್ ಪಕ್ಕದಲ್ಲಿರೋರು ಮಾಡಬೇಕಷ್ಟೆ, ನೀನು ಸುಮ್ಮನೆ ಟ್ರೀಟ್ಮೆಂಟ್ ತೊಗೋಬೇಕಂತ ಅಷ್ಟೇ. ಅವರು ಮಂಗಳೂರಲ್ಲಿ ಒಂದು ಪಿಲಿನಿಲಿಕೆ ಕಾರ್ಯಕ್ರಮಕ್ಕೆ ನಮ್ಮ ಮಿಥುನ್ ರೈ ಮಾಡಿದ ಪ್ರೋಗ್ರಾಮ್ಗೆ ಹೋಗಿದ್ರು ಅವತ್ತು ಅವರು.
ಗೊತ್ತಾಯ್ತು, ಗೊತ್ತು.
ಆ್ಯಕ್ಚುಲಿ ಪ್ರತಿ ವರ್ಷ ಹೋಗ್ತಿದ್ದೆ ನಾನು, ಅವ್ರ ಇರ್ತೀನಲ್ಲ ಜೊತೆಯಲ್ಲಿ. ಆ ಥರದ್ದೊಂದು ಅವರು ಹೇಳಿದ್ದು, ಈ ಫೋಟೋ ತೆಗೆದವ್ರು ಯಾರು ಅಂತ ಶುರು ಮಾಡಿಬಿಟ್ರು. ನಾನು ಆಮೇಲೆ ಸಮಾಧಾನ ಮಾಡಿದೆ, ಬಿಡಿ ಆಯಿತು ಮಾಡಿಬಿಟ್ಟಿದ್ದಾರೆ, ಈ ಥರದ್ದೊಂದು ಇದರಲ್ಲಿ ಇದ್ದೀವಿ ಅಂತ. ಅಂದರೆ ಅವ್ರ ಮನಸ್ಸು ಹಂಗೆ. ಆಮೇಲೆ ಅಸಂಖ್ಯವಾದ ಸ್ನೇಹಿತರು, ಈಗ ನಾನು ಸಂಪಾದಿಸಿರುವ, ಈಗ ಹೇಳ್ತಾ ಹೋದರೆ ಹೆಸರಷ್ಟು ದೊಡ್ಡದು ಸ್ನೇಹಿತರು, ಪ್ರತಿಯೊಬ್ಬರು ಮನೆಗೆ ಬಂದವರು. ಇವಾಗಲೂ ಕೂಡ ಈಗ ಎಲ್ಲರೂ ಏನು ಹೇಳ್ತಿದ್ದಾರೆ ಅಂದರೆ, ನೀನು ಗೆದ್ಕೊಂಬಿಟ್ಟೆ ಇನ್ನೊಂದು 30 ವರ್ಷ, ನೀನು ಇನ್ನೆಷ್ಟು ಜನಕ್ಕೆ ಎಡೆ ಹಿಡಿತೀಯೋ ಗೊತ್ತಿಲ್ಲ, ಇನ್ನೂ ಕಷ್ಟ ಇದೆ ಗುರು ಅಂತ. ಅದಕ್ಕೆ ನಾನು ಮೊನ್ನೆ ಏನೋ ಬರಿತಾ ಇದ್ದೆ, ನನ್ನ ಮೊದಲ ಇನ್ನಿಂಗ್ಸಲ್ಲಿ ನಾನು ಕೊಟ್ಟ ಸರ್ಪ್ರೈಸ್ಗಳಲ್ಲಿ ಯಾರಿಗಾದರೂ ಬೇಸರ ಆಗಿದ್ದರೆ ಸಾರಿ, ಯಾಕಂದರೆ ಸೆಕೆಂಡ್ ಇನ್ನಿಂಗ್ಸ್ ಅಂತೂ ತುಂಬ ಕೊಡ್ತೀನಿ ಅಂತ. ಸೊ ಅವರೆಲ್ಲರಿಗೂ ಧನ್ಯವಾದ ಹೇಳೋದು ಚಿಕ್ಕದಾಗುತ್ತೆ. ಅದು ಅವರು ಹೇಳಿದ್ದಂದರೆ, ನಿನಗೇನು ಬೇಕಾದರೂ ಅಣ್ಣ ಹೇಳಿದ್ದು, ಅದಕ್ಕೆ ಅವ್ರು ನಾನು ದಾದಾ ಅಂತ ಕರೆಯೋದು. ಕಿಚ್ಚ ಅಂದ್ರೆ ಅದೇನೆ, ನೀನು ನನ್ನ ಹತ್ರ ಡಿಮ್ಯಾಂಡ್ ಮಾಡಬೇಕು, ನಾನೇನೋ ಬಂದು ಔಪಚಾರಿಕವಾಗಿ ಮಾಡೋ ವಿಷಯ ಅಲ್ಲ ಇದು.
ಡಿಮ್ಯಾಂಡ್ ಮಾಡಿ.
ಡಿಮ್ಯಾಂಡ್ ನಿನಗೇನು ಬೇಕು, ನನಗಿದು ಬೇಕು ಅಂತ ಹೇಳ್ಬೇಕು ನೀನು, ಅಥವಾ ನಾನೇನೋ ಮಾಡ್ತೀನಿ ಅದನ್ನು ನೀನು ಮಾಡಬೇಕು ಅಂತ. ಒಂದು ಅವ್ರ ಬಗ್ಗೆ ಒಂದು ಮಾತು ಹೇಳಿ ಮುಂದಿನ ಇದಕ್ಕೆ ಹೋಗೋಣ.
ಅವ್ರು ಬ್ಯಾಂಕಾಕ್ ಹೋಗಿದ್ದಾರೆ. ನನ್ನ ಫಾದರು ಮಾಡಿಲ್ಲ ರೀ ಹಿಂಗೆ. ಬ್ಯಾಂಕಾಕ್ ಹೋಗಿದ್ದಾರೆ, ಬಂದರು. ಯೂಶ್ವಲಿ ಅವ್ರು ಹೊರದೇಶಕ್ಕೆ ನಾವು ಹೋದಾಗ ಒಂದು 4 ದಿನ ಮಿಸ್ ಮಾಡ್ಕೊಂಡಿರ್ತೀವಿ, ಕೆಲಸ ಇರುತ್ತೆ. ಬಂದ್ರಾ, ಬರ್ಬೋದಾ ಈಗ? ಆ ಬರ್ಬೋದಾ ಅಂತ ಕೇಳೋದನ್ನು ಬಿಟ್ಬಿಡು ಅಂತಂದರು. ಅದು ಅಮ್ಮಮ್ಮ ಇಶ್ಯೂ ಆದಾಗಿಂದ ಅದೊಂದು ಮೆಸೇಜ್ ಕಳಿಸಿದ್ರು, ಇನ್ಮೇಲೆ ಇನ್ನು ಕೇಳಬೇಡ ನೀನು ಅಂತ. ಹೋದೆ, 4 ಜೊತೆ ಶೂ ತಂದಿದ್ರು. ಆ ಶೂ ರೇಟ್ ಬೇಡ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾನಂತೂ ಆ ಶೂಗಳ ಹಾಕೊಂಡಿಲ್ಲ ಇಷ್ಟು ವರ್ಷ. ನಾನು ಎಲ್ಲ ಈ ಆ ಶೂ ಎಲ್ಲ ಯಾಕೆ ಹೊತ್ಕೊಬರಕ್ಕೆ ಹೋದ್ರಿ, ಅದು ಏರ್ಪೋರ್ಟಲ್ಲಿ ಇದೆಲ್ಲ ಇದೆಲ್ಲ ಇರುತ್ತಲ್ಲ ಮಾಡುತ್ತಲ್ಲ. ಇಲ್ಲ, ನನಗೆ ಶೂ ತೊಗೊಂಡೆ, ನೀನು ನೋಡ್ತಾ ಇದ್ನಲ್ಲ ಚಿನ್ನ, ನಿನಗೆ ಶೂ ತರಬೇಕು ಅನ್ನಿಸ್ತು ಅಂತ. ರೀ, ಒಬ್ಬ ಮನುಷ್ಯ ಬ್ಯಾಂಕಾಕ್ ಹೋಗಿ ಅಲ್ಲಿಂದ ಬರ್ತಾ ಬ್ಯಾಗ್ಗಳಲ್ಲಿ ಶೂ ಹಾಕ್ಕೊಂಡು 4-4 ಜೊತೆ ಶೂ ಹಾಕ್ಕೊಂಡು ನಾವು ಏನು ಮಾಡಿದ್ದೀವಿ ಅಂಥದ್ದು? ನಾವು ಯಾರು ಅವ್ರಿಗೆ?
ಹೆಂಗೆ ಸರ್ ಇದು?
ನಾವು ಯಾರು ಅವ್ರಿಗೆ? ನಾವು ಏನು ಮಾಡಿದ್ದೀವಿ? ಅವ್ರ ಜೊತೆ ಇರ್ತೀವಿ, ಕೆಲಸ ಮಾಡ್ತೀವಿ, ಅವ್ರು ಏನೋ ಹೇಳಿದ್ರು ಇದನ್ನು ಮಾಡ್ತೀವಿ, ಬರಿತೀವಿ, ಇನ್ನೇನೋ ಮಾಡ್ತೀವಿ, ನಾವು ಪ್ರೀತಿಸ್ತೀವಿ. ಆದರೆ ಅದರ ಕಲ್ಪನೆ ಬೇರೆ. ನಾನಿವತ್ತು ವಾಚು ಕಟ್ಟೋದು ಅವ್ರದ್ದು ಗ್ಲಾಸು ಅವ್ರೊಂದು ಅದೊಂಥರ ಮನಸ್ಸು. ಹೇಗೆ ಅಂದರೆ ಅದು ನಿಂತ್ಕೊಂಡೇ ಇದ್ದರೆ ಅದು ಬುರ್ಜ್ ಖಲೀಫಾ ಥರ ಇರೋ ಕಲ್ಪವೃಕ್ಷ, ಓಡಾಡ್ತಾ ಇದ್ದರೆ ಕಾಮಧೇನು.
ಸೂಪರ್ ಮಾತು.
<laughs> ನಿಂತ್ಕೊಂಡಿದ್ರೆ ಕಲ್ಪವೃಕ್ಷ, ಓಡಾಡ್ತಿದ್ರೆ ಕಾಮಧೇನು. ಈಗ ನೀವು ಬರೋವಾಗಲೂ ಅವರೇ ಮಾತಾಡ್ತಾಯಿದ್ರು.
ಕೇಳಿಸ್ತಿತ್ತು.
ಆಮೇಲೆ ನನಗನ್ಸುತ್ತೆ, ಅವರು ನಾನು ಗಳಿಸ್ಕೊಂಡೋ ಅಥವಾ ನನ್ನನ್ನು ಅವ್ರು ಉಳಿಸ್ಕೊಂಡ್ರೋ ಗೊತ್ತಿಲ್ಲ. ಎಷ್ಟೋ ಸಲ ನಮ್ಮ ಸೈಡಿಂದ ತಪ್ಪಾದಾಗ ಅವ್ರ ತಲೆ ಮೇಲೆ ಹಾಕೊಂಡು ಸರಿ ಮಾಡ್ಕೋತಾರೆ ನಮ್ಮನ್ನು, ಆ ದೊಡ್ಡ ಗುಣ ಇದೆ. ಆದರೆ ಅವ್ರು ಬಂದಮೇಲೆ ನಮ್ಮ ಜೀವನ ಶೈಲಿ, ನಮ್ಮ ಜೀವನ ತುಂಬ ತುಂಬ ಬೇರೆ ಥರದ್ದಕ್ಕೆ ಹೋಗಿದೆ. ನಿಮ್ಮಲ್ಲೇ ಆ ಬದಲಾವಣೆಗಳು ನಿಮಗೆಲ್ಲ ಗೊತ್ತಿರುತ್ತೆ. ಪ್ರೀತಿಸೋಕೆ ಅವರೇ ಸಾವಿರ ಕಾರಣಗಳನ್ನು ನಮ್ಗೆ ಹುಡುಕೊಳ್ಳೋ ಥರ ಕೊಡ್ತಾರೆ. ಅಂಥದ್ದೊಂದು ಜಾಗ ಸಿಕ್ಕಿದೆ ಜೀವನದಲ್ಲಿ, ಅದು ತುಂಬ ದೊಡ್ಡ ವಿಷಯ. ಅದು ಈ ಸಂದರ್ಭದಲ್ಲೆಲ್ಲ ತುಂಬ ದೊಡ್ಡ ನೈತಿಕ ಶಕ್ತಿ ಅದು. ಊಟದಲ್ಲಿರೋ ಉಪ್ಪಿನ ಋಣನ ಸಪ್ರೇಟ್ ಮಾಡೋಕ್ಕಾಗಲ್ಲ ನಾವು, ಹಾಗೆ ಅವ್ರ ಋಣ ಅಷ್ಟೆ.
Super sir.